ನಮಸ್ಕಾರ ಬಂಧುಗಳೇ, ನಾನಿವತ್ತು ಮೈಸೂರಲ್ಲಿ ಇರುವಂತಹ ಭೈರವ ಕಾರ್ಸ್ ಆಂದೋಲನ ಸರ್ಕಲ್ ಅಲ್ಲಿದ್ದೀನಿ. ಇವ್ರ ಹತ್ರ ನಿಮಗೆ ಪ್ರತಿಯೊಂದು ಗಾಡಿ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಸಿಗುತ್ತೆ. Just take and drive cars ಅಂತ ಕೂಡ ಹೇಳ್ಬೋದು. ಸೊ ತಡ ಮಾಡೋದು ಬೇಡ, ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಮಾತ್ರ ಎಂಡ್ ತನಕ ನೋಡಿ, ಒಳ್ಳೆ ಒಳ್ಳೆ ಕಾರ್ ಸಿಗುತ್ತೆ.
ಮಾರುತಿ ಸುಜುಕಿ ಈಕೋ ತುಂಬಾನೇ ಹೈ ಡಿಮ್ಯಾಂಡ್ ಗಾಡಿ ಅಂತ ಕೂಡ ಹೇಳ್ಬೋದು. ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ತುಂಬಾನೇ ಅಪರೂಪ. ಸೊ ಭೈರವ ಕಾರ್ಸ್ ಅಲ್ಲಿ ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಸ್ಟಾಕ್ ಅಲ್ಲಿ ಇರುತ್ತೆ. ಸರ್, ಏನ್ ಡೀಟೇಲ್ಸ್?
ಸೊ ಇದು 2022 5 seater vehicle.
Okay,
560 ಹೇಳ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಎಷ್ಟು ಓಡಿದೆ ಸರ್?
ಇದು 43,000 ಓಡಿದೆ ಸರ್.
ಲೋನ್ ಎಷ್ಟಾಗುತ್ತೆ?
ಲೋನು ನಿಮಗೆ 4, 4.25 ಲಕ್ಷ ತನಕ ಲೋನ್ ಸಿಗುತ್ತೆ.
4ರಿಂದ 4.25 ಲಕ್ಷ ಲೋನು ಕೂಡ ಆಗುತ್ತೆ. ಸೊ ಓಕೆ, ಪಕ್ಕದಲ್ಲಿ ಒಂದು i10 ಇರುತ್ತೆ. i10 sports Magna ಇದು?
ಇದು i10 Magna 2016 ಮಾಡಲು, ಸಿಂಗಲ್ ಓನರ್, 63,000 ಕಿಲೋಮೀಟರ್ ಓಡಿದೆ.
Okay,
Fully showroom maintenance, showroom history ಇದೆ. ಈ ಗಾಡಿನ ಬಂದು ಬೆಸ್ಟ್ ಪ್ರೈಸ್ ಕೊಡ್ತೀನಿ, 4 ಲಕ್ಷಕ್ಕೆ ಕೊಡ್ತೀನಿ. 3.5 ಲಕ್ಷ ಲೋನ್ ಆಗುತ್ತೆ, 50,000 ಡೌನ್ ಪೇಮೆಂಟ್ ಅಷ್ಟೇ.
ಬರೀ 50,000 ರೂಪಾಯಿ ಡೌನ್ ಪೇಮೆಂಟ್ ಸಾಕಾ?
ಹೌದು
ಓಕೆ, ಸೊ ಅದೇ ರೀತಿ ನೋಡ್ತಾ ಇದ್ದೀರಾ, high demand vehicle Maruti Suzuki Swift, Mysore ಗಾಡಿ, ನ್ಯೂ ಶೇಪ್. ತುಂಬಾ ಜನ ಕೇಳ್ತಾ ಇರ್ತಾರೆ Swift ನ್ಯೂ ಶೇಪೇ ಬೇಕು, ಮ್ಯಾಗ್ ವೀಲ್ ಬೇಕು ಅಂತ. ಸೊ ಅವ್ರಿಗೋಸ್ಕರ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಬ್ಲೂ ಕಲರ್, ಮೆಟಾಲಿಕ್ ಕಲರ್. ಏನ್ ಡೀಟೇಲ್ಸ್ ಸರ್ ಇದು?
ಸರ್, ಇದು 2018 diesel automatic ZDI plus.
Okay,
ಇದು ಬಟನ್ ಸ್ಟಾರ್ಟ್ ಬರುತ್ತೆ, with dual air bag, ABS ಬರುತ್ತೆ. ಟಾಪ್ ಎಂಡ್ ವರ್ಷನು. ಪ್ರೈಸು 8.25 ಲಕ್ಷ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಎಷ್ಟು ಓಡಿದೆ ಗಾಡಿ ಇದು?
ಇದು ಬಂದು 63,000 ಕಿಲೋಮೀಟರ್ ಓಡಿದೆ.
63,000 ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಓಕೆ, ಪಕ್ಕದಲ್ಲಿ ಮತ್ತೆ ಒಂದು i10 grand i10 ಇರುತ್ತೆ. ಈ ಡೀಟೇಲ್ಸ್?
ಸೊ ಇದು 2016 17 second owner, 16 17 second owner ಇದು.
ಹಾ,
i10 grand Magna, 72,000 kilometre ಓಡಿದೆ.
okay, ಹಾ,
4,90,000, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಲೋನ್ ಎಷ್ಟಾಗುತ್ತೆ?
ಲೋನು ನಿಮಗೆ 3.5 ಲಕ್ಷ ತನಕ ಲೋನ್ ಸಿಗುತ್ತೆ, 3.5ರಿಂದ 4.
3.5 ಲಕ್ಷ, 3ರಿಂದ 4 ಲಕ್ಷ ರೂಪಾಯಿ ಲೋನೇ ಆಗುತ್ತೆ.
ಹೌದು.
ಓಕೆ, ಪಕ್ಕದಲ್ಲಿ ಮತ್ತೆ ಒಂದು ಎಕ್ಸೆಂಟ್ ಇರುತ್ತೆ. ಇದು
ಸರ್, ಇದು Hyundai Xcent, 2015 ಮಾಡಲು, ಸಿಂಗಲ್ ಓನರು, 46,000 ಕಿಲೋಮೀಟರ್ ಓಡಿದೆ.
ಡೀಸೆಲ್, ಪೆಟ್ರೋಲ್?
ಪೆಟ್ರೋಲ್ ಇದು.
ಓಕೆ,
ಸಿಂಗಲ್ ಓನರು. ಪ್ರೈಸ್ ಬಂದು ಇದು 4.5 ಹೇಳ್ತಾ ಇದ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
4.5. ಲೋನ್ ಎಷ್ಟಾಗುತ್ತೆ?
ಲೋನು 3, 3.5 ಲಕ್ಷ ಲೋನ್ ಆಗುತ್ತೆ.
3.5 ಲಕ್ಷ ಲೋನ್ ಆಗುತ್ತೆ. ಓಕೆ, ಪಕ್ಕದಲ್ಲಿ ಒಂದು ಹೋಂಡಾ ಸಿಟಿ ಲೇಟೆಸ್ಟ್ ವೇರಿಯಂಟ್ ಕೂಡ ಇರುತ್ತೆ. ಈ ಗಾಡಿ ಕೂಡ ನಿಮ್ಗೆ Mysore ರಿಜಿಸ್ಟರ್ಡ್. ಸೊ ಇವ್ರ ಹತ್ರ ನಿಮ್ಗೆ ಆಲ್ಮೋಸ್ಟ್ ಕಾಣ್ತಾ ಇರೋದು ಎಲ್ಲ ಜಾಸ್ತಿ ಇರೋದೇ Mysore ಗಾಡಿ. ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ, ಸರ್ ನಮ್ಗೆ Mysore ಗಾಡಿನೇ ಬೇಕು ಅಂತ. ಸೊ ಇವ್ರ ಹತ್ರ ಆಲ್ಮೋಸ್ಟ್ ನಿಮ್ಗೆ ಜಾಸ್ತಿ Mysore ಗಾಡಿಗಳೇ ಸಿಗುತ್ತೆ. ಏನ್ ಡೀಟೇಲ್ಸ್ ಇದು?
ಸೊ ಇದು 2015 single owner, petrol, V version, 71,000 kilometre ಓಡಿದೆ, ಟಾಪ್ ಎಂಡ್ ವರ್ಷನು, ಪೆಟ್ರೋಲ್.
ಓಕೆ
6.5 ಲಕ್ಷ ಹೇಳ್ತಿದ್ದೀನಿ, ನೆಗೋಷಿಯಬಲ್, ಒಳ್ಳೆ ಪ್ರೈಸಿಗೆ ಮಾಡ್ಕೊಡ್ತೀನಿ. 80% ಲೋನ್ ಸಿಗುತ್ತೆ.
ಓಕೆ, ಸೊ ಪಕ್ಕದಲ್ಲಿ ಮತ್ತೆ ಒಂದು i20 latest variant ಇರುತ್ತೆ, ಹೊಸ ಗಾಡಿ. ಈ ಗಾಡಿ ಕೂಡ ನಿಮಗೆ KA 09 Mysore registered, 7177 number ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನ್ ಡೀಟೇಲ್ಸ್ ಇದು?
ಸೊ ಇದು 2021 second owner, i20 Asta, with sun roof ಬರುತ್ತೆ, ಪೆಟ್ರೋಲ್.
Okay, petrol, diesel? With sunroof ಸಮೇತ ಬರುತ್ತೆ.
ಹಾಂ,
ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ, ಸರ್ ನಮ್ಗೆ ಸನ್ರೂಫ್ ಇರುವಂತಹ ಕಾರ್ ತೋರಿಸಿ ಅಂತ. ಸೊ ಅವ್ರಿಗೋಸ್ಕರ ಈ ಗಾಡಿ ಕೂಡ ನಿಂತಿದೆ. ಏನ್ ರೇಟ್ ಇದು?
ಇದು 29,900 ಕಿಲೋಮೀಟರ್ ಓಡಿದೆ. 8,90,000 ಹೇಳ್ತೀವಿ, ನೆಗೋಷಿಯಬಲ್ ಉಂಟು.
ಪೆಟ್ರೋಲ್, ಡೀಸೆಲ್ ಇದು?
ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಲೋನ್ ಎಷ್ಟಾಗುತ್ತೆ?
ಲೋನು ನಿಮ್ಗೊಂದು 7 ಲಕ್ಷ ತನಕ ಲೋನ್ ಸಿಗುತ್ತೆ.
7 ಲಕ್ಷ ತನಕ ಲೋನೇ ಆಗುತ್ತೆ.
ಹೌದು.
ಓಕೆ, ಹಾಗೆ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಗಾಡಿ ಲೇಡೀಸ್ ಡ್ರಿವನ್ಗೋಸ್ಕರ ಅಂತ ಆಟೋಮೆಟಿಕ್ ಗಾಡಿ ಬೇಕು ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೋಸ್ಕರ ವೈಟ್ ಕಲರ್ ಅಲ್ಲಿ ಮಾರುತಿ ಸುಜುಕಿ ಸೆಲೆರಿಯೋ ಕೂಡ ನಿಂತಿದೆ. ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್, ನಾಲ್ಕು ಟೈರ್ ಒಂದು 80% ಇರುತ್ತೆ. ಏನ್ ಡೀಟೇಲ್ಸ್ ಇದು?
ಇದು 2015, single owner, 53,000 kilometre ಓಡಿದೆ, automatic VXI.
VXI, okay. ಏನ್ ಪ್ರೈಸ್?
Price ಬಂದು ಒಂದು 475, slightly negotiable, single owner, showroom.
Loan ಎಷ್ಟಾಗ್ಬೋದು?
ಲೋನ್ ನಿಮಗೆ 3.5 ಲಕ್ಷ ಲೋನ್ ಸಿಗುತ್ತೆ.
3.5 ಲಕ್ಷ ಲೋನ್ ಆಗುತ್ತೆ. ಓಕೆ, ಸೊ ಪಕ್ಕದಲ್ಲಿ ಒಂದು ಮಾರುತಿ ಸುಜುಕಿ wagonr ಕೂಡ ನಿಂತಿರುತ್ತೆ. ನೋಡ್ತಾ ಇದೀರಲ್ಲ, ಮೆಟಾಲಿಕ್ ಗ್ರೇ ಕಲರ್ ಅಲ್ಲಿ ಹೊಸ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ನಾಲ್ಕು ಟೈರು ಕೂಡ ಇದ್ರಲ್ಲಿ ಸಿಗುತ್ತೆ. ಈ ಡೀಟೇಲ್ಸ್ ಏನು?
ಸೊ ಇದು wagonr automatic VXI variant, 59,000 kilometre ಓಡಿದೆ, ಸಿಂಗಲ್ ಓನರು. 4,80,000 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
Loan amount?
Loan ನಿಮಗೆ 3.5ರಿಂದ 4 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, ಹಾಗೆ ಮತ್ತೆ ಒಂದು ಮಾರುತಿ ಸುಜುಕಿ ಝೆನ್. ತುಂಬಾ ಜನ ಕೇಳ್ತಾ ಇರ್ತಾರೆ ಝೆನ್ನೇ ಬೇಕು ಸರ್ ಅಂತ. ಸೊ ಅವ್ರಿಗೋಸ್ಕರ ಬರೀ ಒಂದೇ ಒಂದು ಗಾಡಿ ಇದೆ. ಅದನ್ನು ಕೂಡ ನಿಮ್ಗೆ Mysore ರಿಜಿಸ್ಟರ್ಡ್ ಗಾಡಿ. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿತ್ತೆ. ಏನ್ ಡೀಟೇಲ್ಸ್ ಇದು?
ಸರ್, ಇದು 2003, second owner, LXI, AC, power steering, two door power window, central lock ಬರುತ್ತೆ. ಗಾಡಿ well maintained, full showroom history ಇದೆ. ಈ ಗಾಡಿದು ಶೋರೂಮ್ ಹಿಸ್ಟ್ರಿ ಸಿಗುತ್ತೆ. 74,000 ಕಿಲೋಮೀಟರ್ ಓಡಿದೆ. ಪ್ರೈಸ್ ಬಂದು 1,45,000ಕ್ಕೆ FC insurance fresh ಮಾಡಿಸ್ಕೊಡ್ತಾರೆ.
ಮಾಡಿಸಿ ಕೊಡ್ತೀರಾ? ಓಕೆ, ಪಕ್ಕದಲ್ಲಿ ಒಂದು ಫೋರ್ಡ್ ಫಿಗೋ, ಡೀಸೆಲ್ ಪೆಟ್ರೋಲ್ ಇದು?
ಇದು diesel, titanium.
Titanium top end variant ಇರುತ್ತೆ.
2013, single owner, 87,000 kilometre ಓಡಿದೆ.
ಓಕೆ, ಏನ್ ರೇಟು?
ಇದು ನಿಮಗೆ 3 ಲಕ್ಷ ಹೇಳ್ತೀನಿ, ಸ್ಮಾಲ್ ನೆಗೋಷಿಯೇಟ್ ಮಾಡಿಸ್ಕೊಡ್ತೀನಿ.
ಇದಕ್ಕೆ ಏನಾರು ಲೋನ್ ಆಗುತ್ತಾ?
ಆ ಲೋನ್ ಆಗುತ್ತೆ. 1,80,000, 1.5 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
Eco Sports titanium variant. So ಈ ಗಾಡಿ ನಿಮ್ಗೆ ಪಿಸ್ತಾ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. KA 03 registered Bangalore ಗಾಡಿ. ಏನ್ ಡೀಟೇಲ್ಸ್ ಇದು?
ಸರ್, ಇದು 2014, single owner, ecosports, 69,000 kilometre ಓಡಿದೆ, Titanium plus with six air bag ಬರುತ್ತೆ. ಇದು ಸಿಂಗಲ್ ಓನರ್ ಆಗಿದೆ, ಗಾಡಿ ತುಂಬ ಚೆನ್ನಾಗಿದೆ. 6,10,000 ರೂಪಾಯಿ ಹೇಳ್ತಾ ಇದೀವಿ, ಒಂದು ಸ್ಮಾಲ್ ನೆಗೋಷಿಯೇಟ್ ಆಗುತ್ತೆ. ಸಿಂಗಲ್ ಓನರ್, 5 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
5 ಲಕ್ಷ ಲೋನ್ ಆಗುತ್ತೆ.
ಹಾಂ,
ಅಲ್ಲ, ಎಷ್ಟು ಪ್ರೈಸ್ ಏನ್ ಹೇಳಿದ್ರೆ?
610.
610, 1,10,000 ರೂಪಾಯಿ ಡೌನ್ ಪೇಮೆಂಟ್.
ಹಾಂ, 1,10,000 ರೂಪಾಯಿ ಡೌನ್ ಪೇಮೆಂಟು. ಓಡಿರೋದು ಬರೀ 69,000, ಸಿಂಗಲ್ ಓನರ್.
ಓಕೆ, ಪಕ್ಕದಲ್ಲಿ ಒಂದು duster ಕೂಡ ಇರುತ್ತೆ. KA 03 Bangalore ಗಾಡಿ ಇದು.
ಸರ್, ಇದು 2015, second owner, but ಓಡಿರೋದು ಬರೀ 64,000 ಕಿಲೋಮೀಟ್ರು, 110 PS ಇದು.
110 PS, okay.
RXL. Vehicle price ಬಂದು 7.5 ಲಕ್ಷ ಹೇಳ್ತಿದ್ದೀವಿ, ಒಂದು ನೆಗೋಷಿಯಬಲ್ ಆಗುತ್ತೆ. 6 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
ಮಾಡಲ್ ಏನಂದ್ರೆ ಮತ್ತೊಂದ್ಸರಿ?
2015, second owner.
15, second owner, 110 PS.
ಹೌದು.
ಇದಕ್ಕೆ ಲೋನ್ ಎಷ್ಟಾಗ್ಬೋದು?
ಒಂದು 5.5ರಿಂದ 6 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
5.5ರಿಂದ 6 ಲಕ್ಷ ರೂಪಾಯಿ ಲೋನೇ ಆಗುತ್ತೆ.
ಆಗುತ್ತೆ.
ಸೊ ಅದೇ ರೀತಿ ಒಂದು ನೋಡ್ತಾ ಇದ್ದೀರಾ, ಟೊಯೋಟಾ ಕರೋಲಾ ಆಲ್ಟಿಸ್ ಇರುತ್ತೆ. KA 05 registered Bangalore ಗಾಡಿ. ಸೊ ಇದನ್ನು ಕೂಡ ನಿಮ್ಗೆ ಗೋಲ್ಡನ್ ಕಲರ್ ಅಲ್ಲಿ ಸಿಗುತ್ತೆ. ಈ ಡೀಟೇಲ್ಸ್ ಏನು?
ಸರ್, ಇದು 2011, second owner, diesel, 1,49,000 ಓಡಿದೆ, ಟಾಪ್ ಎಂಡ್ ವರ್ಷನು.
ಓಕೆ,
ಪ್ರೈಸ್ ಬಂದು 5,30,000 ಹೇಳ್ತಾ ಇದ್ದಾರೆ, ಒಂದು ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ವೆಹಿಕಲ್ ಮಾತ್ರ ಮಿಂಟ್ ಕಂಡೀಷನಲ್ಲಿ ಇದೆ.
ಇದಕ್ಕೆ ಲೋನ್ ಆಗುತ್ತಾ?
ಇದಕ್ಕೆ ಲೋನು ಒಂದು ಇಯರ್ ಬಂದು ಕಡಿಮೆ ಆಗುತ್ತೆ, ಬಟ್ ಇದಕ್ಕೂ ಲೋನ್ ಸಿಗುತ್ತೆ.
ಓಕೆ, ಟೆನ್ಯೂರ್ ಕಡಿಮೆ ಸಿಗುತ್ತೆ, ಬಟ್ ಲೋನ್ ಸಿಗುತ್ತೆ.
ಹಾಂ,
ಓಕೆ, ಪ್ರೈಸ್ ಏನಂದ್ರೆ?
ಇದು 530 ನೆಗೋಷಿಯಬಲ್.
530, 5,30,000 ರೂಪಾಯಿ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಆಗುತ್ತೆ. ಪಕ್ಕದಲ್ಲಿ ಒಂದು ರೆಡ್ ಕಲರ್ ಅಲ್ಲಿ duster ಕೇಳೋರಿಗೆ ಈ ಗಾಡಿ ಕೂಡ ನಿಂತಿದೆ. ಅಡಿಷನಲ್ ಫಿಟ್ ನಿಮಗೆ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಕೂಡ ಇದೆ. ನಾಲ್ಕು ಟೈರ್ ನಿಮಗೆ ಒಂದು 80% ನಾಲ್ಕು ಟೈರ್ ಕೂಡ ಸಿಗುತ್ತೆ. ಏನ್ ಡೀಟೇಲ್ಸ್ ಇದು?
ಸೊ ಇದು 2015, single owner, 85 PS, RXL.
Okay,
89,000 ಕಿಲೋಮೀಟರ್ ಓಡಿದೆ. 680 ಹೇಳ್ತಿದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
680, 6,80,000 ರೂಪಾಯಿ ಕೋಟಿಂಗ್ ಪ್ರೈಸ್ ಇದೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ. ಸೊ ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಾ. ಹಾಗೆ ಮತ್ತೆ ಒಂದು high demand vehicle Maruti Suzuki Swift Dzire. ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇರುತ್ತೆ. ಟೈರು ಕೂಡ ನಿಮ್ಗೆ ಇದರಲ್ಲೂ ನಾಲ್ಕು ಒಂದು 80% ತನಕ ಟೈರು ಕೂಡ ಸಿಗುತ್ತೆ. ಪೆಟ್ರೋಲ್ ಎಂಜಿನ್, ಏನ್ ಡೀಸೆಲ್?
2013, single owner, 80,000 kilometre run ಆಗಿದೆ, VXI.
Okay, ಏನ್ ಪ್ರೈಸ್?
ಪ್ರೈಸ್ ಬಂದು 530 ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ. 4ರಿಂದ 4.25 ಲಕ್ಷ ಲೋನ್ ಸಿಗುತ್ತೆ.
4.25 ಲಕ್ಷ ಲೋನ್ ಸಿಗುತ್ತೆ. ಓಕೆ, ಹಾಗೆ ಮತ್ತೆ ಒಂದು ನ್ಯೂ, ಆಲ್ಮೋಸ್ಟ್ ನ್ಯೂ ವೇರಿಯಂಟ್ ಅಂತಾನು ಕೂಡ ಹೇಳ್ಬೋದು, XUV 500 ಅಲ್ವಾ?
ಹೌದು.
ಏನ್ ಡೀಟೇಲ್ಸ್ ಇದು?
ಸರ್, ಇದು XUV 500 W9 with sun roof ಬರುತ್ತೆ. ಸಿಂಗಲ್ ಓನರ್, 67,000 ಓಡಿದೆ, 2019 ಮಾಡಲ್.
2019 ವಿತ್ ಸನ್ರೂಫ್ ಸಮೇತ ಸಿಗುತ್ತೆ. W9 variant ಇದು. ಎಷ್ಟು ಓಡಿದೆ?
ಸರ್, ಇದು 67,000 ಕಿಲೋಮೀಟರ್ ರನ್ ಆಗಿದೆ.
67,000, ತುಂಬಾನೇ ಕಡಿಮೆ ಡ್ರಿವೆನ್ ಅಂತ ಕೂಡ ಹೇಳ್ಬೋದು. ಸೊ ಸನ್ರೂಫ್ ಇರುವಂತಹ ಕಾರ್ ನೋಡ್ತಾ ಇರೋರಿಗೆ ಈ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಂತಾನೆ ಕೂಡ ಹೇಳ್ಬೋದು. ಕಡಿಮೆ ಓಡಿರೋದೆ. ಏನ್ ಪ್ರೈಸ್ ಆಗ್ಬೋದು?
ಸರ್, ಇದು 15.5 ಲಕ್ಷ ಹೇಳ್ತಿದ್ದೀನಿ, ನೆಗೋಷಿಯಬಲ್ ಆಗುತ್ತೆ.
ಇದಕ್ಕೆ ಲೋನ್ ಎಷ್ಟಾಗುತ್ತೆ?
ಲೋನ್ ನಿಮ್ಗೆ ಒಂದು 13 ಲಕ್ಷ ತನಕ ಲೋನ್ ಸಿಗುತ್ತೆ.
13 ಲಕ್ಷ ತನಕ ಇದಕ್ಕೂ ಲೋನು ಕೂಡ ಆಗುತ್ತೆ. ಸೊ ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಾ. ಹಾಗೆ ನಿಮ್ಗೆ ಒಂದು ಚಾಕ್ಲೇಟ್ ಬ್ರೌನ್ ಕಲರ್ ಅಲ್ಲಿ ಮತ್ತೆ ಒಂದು XUV 500 ಇರುತ್ತೆ. KA 05 registered. ಏನ್ ಡೀಟೇಲ್ಸ್ ಇದು?
ಇದು 2016, 15 16, single owner, 83,000 kilometre ಓಡಿದೆ. Fully showroom history, showroom maintain, W8 variant ಇದಾಗಿರುತ್ತೆ. ಪ್ರೈಸ್ ಬಂದು 10,30,000 ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
10,30,000.
ಹೌದು.
ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಸೊ ಹಾಗೆ ನೋಡ್ತಾ ಇದ್ರೆ ನೆಕ್ಸ್ಟ್ ಕಾರ್ ಬಂದು ನಿಮಗೆ ಮಹೀಂದ್ರಾ ಥಾರ್, the most demanded car ಅಂತ ಕೂಡ ಹೇಳ್ಬೋದು. ಈ ಗಾಡಿ ಕೂಡ ಇವ್ರಿಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇವ್ರ ಹತ್ರ ನಿಮ್ಗೆ ನಿಂತಿರುತ್ತೆ ಸ್ಟಾಕ್ ಅಲ್ಲಿ. ಸೊ ಥಾರ್ ಬೇಕು ಅಂತ ಕೇಳೋರ್ಗೆ ಇವ್ರ ಹತ್ರ ಥಾರು ಕೂಡ ನಿಂತಿರುತ್ತೆ. ಸೊ ನೋಡ್ತಾ ಇದೀರಲ್ಲ, ಟಾಪ್ ಎಂಡ್ ವೇರಿಯಂಟ್ ಇದೆ ಅನ್ಸುತ್ತೆ ಅಲ್ಲ?
ಹೌದು, 4x4 hard top.
ಏನ್ ಮಾಡ್ಲಿದ್ದು?
Sir, 2021, single owner, 29,000 run ಆಗಿದೆ. Fully showroom maintain, showroom history. Sir, 16.75 lakh coat ಮಾಡ್ತಾ ಇದೀವಿ. ಬಂದು ವ್ಯಾಪಾರ ಕೂತ್ಕೊಂಡ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಲೋನ್ ಬಂದು 80% ತನಕ ಲೋನ್ ಸಿಗುತ್ತೆ.
80% ಲೋನು ಆಗುತ್ತೆ. KA 05 register. So Thar ಬೇಕು ಗಾಡಿ ಅಂತ ಕೇಳ್ತಾ ಇರ್ತೀರಲ್ಲ, ಸೊ ಅವ್ರಿಗೋಸ್ಕರ ಥಾರು ಕೂಡ ನಿಂತಿದೆ. ಆಗದಷ್ಟು ಬೇಗ ಬುಕ್ ಮಾಡಿದ್ರೆ ಈ ಗಾಡಿ ಕೂಡ ಇವತ್ತು ನಿಮ್ಮ ಮನೆ ಮುಂದೆ ನಿಲ್ಲಿಸಬಹುದು. ನೆಕ್ಸ್ಟ್ ಗಾಡಿ ಬ್ರೆಜಾ ಇರುತ್ತೆ, K 11 Mandya registered. ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಇರೋದ್ರಿಂದ ಶೋರೂಮ್ ಫಿಟೆಡ್ ಮ್ಯಾಗ್ ವೀಲ್ಸ್ ಮತ್ತೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್. ಇದ್ರಲ್ಲೂ ಕೂಡ ನಿಮಗೆ ಟೈರ್ ಸಿಗುತ್ತೆ. ಏನ್ ಡೀಟೇಲ್ಸ್ ಇದು?
ಇದು 2018, single owner, VDI optional.
Okay, ಎಷ್ಟು ಓಡಿದೆ?
1,16,000 ಕಿಲೋಮೀಟರ್ ಓಡಿದೆ. ಫುಲ್ಲಿ ಶೋರೂಮ್ ಮೇಂಟೆನೆನ್ಸ್, ಮಂಡ್ಯ ಗಾಡಿ ಇದು. ಫುಲ್ಲಿ ಅನ್ಟಚ್ ವೆಹಿಕಲ್, ಏನು ರೀಪ್ಲೇಸ್ಮೆಂಟ್ಸ್ ಇಲ್ಲ, ಎಲ್ಲೂ ರೀಪೇಂಟ್ ಆಗಿಲ್ಲ. ಫುಲ್ಲಿ ಒರಿಜಿನಲ್ ಕಂಡೀಷನ್ ಇದೆ. ಬಟ್ ಓಡಿರೋದು ಮಾತ್ರ 1,16,000, ಅದು ಶೋರೂಮ್ ಹಿಸ್ಟ್ರಿನೇ. ಪ್ರೈಸ್ ಬಂದು 8.60 ಹೇಳ್ತಿದ್ರೆ ಒಂದು ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೀನಿ ಸರ್.
8.60 ಹೇಳ್ತಾ ಇದ್ದಾರೆ.
ಹೌದು.
ಲೋನ್ ಎಷ್ಟಾಗ್ಬೋದು?
ಲೋನು 7 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
7 ಲಕ್ಷ ಲೋನೇ ಆಗುತ್ತೆ. ಸೊ ಹಾಗೆ ನೋಡ್ತಾ ಇದ್ರೆ ಮತ್ತೆ ಒಂದು Swift ಇರುತ್ತೆ. ಈ ಗಾಡಿ ಡೀಟೇಲ್ಸ್ ಏನು?
ಸರ್, ಇದು 2012, single owner, ZDI.
Top end version. Single owner, 1,15,000 kilometre run ಆಗಿದೆ. Fully showroom history, showroom maintained. 5.30 price quoting, small negotiable ಆಗುತ್ತೆ.
ಇದಕ್ಕೆ ಲೋನ್ ಎಷ್ಟಾಗ್ಬೋದು?
ಲೋನ್ ನಿಮ್ಗೆ ಒಂದು 4 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀವಿ.
4 ಲಕ್ಷ ರೂಪಾಯಿ ತನಕ ಲೋನೇ ಆಗುತ್ತೆ. ಸೊ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಮತ್ತೆ ಒಂದು ಬಲೆನೋ ಗಾಡಿ ಇರುತ್ತೆ. ಈ ಡೀಟೇಲ್ಸ್ ಏನು?
ಸರ್, ಇದು ಬಂದು ನಿಮಗೆ 2019, single owner, petrol automatic.
Okay, variant ಯಾವುದು?
Alpha top end version.
Alpha top end, KA 06, Tumakuru ಗಾಡಿ.
ಹೌದು.
ಓಕೆ, ಎಷ್ಟು ಓಡಿದೆ?
ಸರ್, 29,000 ಕಿಲೋಮೀಟರ್ ಓಡಿದೆ. Showroom history, showroom maintained. Price ಬಂದು 760 ಕೋಟಿಂಗ್, ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
760, 7,60,000 ರೂಪಾಯಿ. ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಲೋನ್ ಎಷ್ಟಾಗ್ಬೋದು? ಒಂದ್ ಐದು ಆಗತ್ತಾ?
ಸರ್, ಲೋನ್ ಬಂದು ಇದು ಮಾಡಲ್ ಗಾಡಿ ಆಗಿರೋದ್ರಿಂದ ನಿಮಗೆ 80% ಅಂದ್ರೆ ನಿಮ್ಗೆ ಒಂದು 6 ಲಕ್ಷ ತನಕ ಲೋನ್ ಸಿಗುತ್ತೆ.
6 ಲಕ್ಷ ರೂಪಾಯಿ ತನಕ ಲೋನೇ ಸಿಗ್ಬಿಡುತ್ತೆ. ಓಕೆ, ಪಕ್ಕದಲ್ಲಿ ಒಂದು i20 ಕೂಡ ಸಿಗುತ್ತೆ. ಈ ಡೀಟೇಲ್ಸ್?
ಸರ್, ಇದು ಬಂದು 2012, second owner, diesel. 80,000 kilometre run ಆಗಿದೆ. i20 sports diesel version. 460 ಹೇಳ್ತೀನಿ, ನೆಗೋಷಿಯಬಲ್ ಆಗುತ್ತೆ.
ಇದಕ್ಕೆ ಲೋನ್ ಆಗುತ್ತಾ?
ಇದಕ್ಕೂ ಒಂದು 3 ಲಕ್ಷ ತನಕ ಲೋನ್ ಸಿಗುತ್ತೆ.
3 ಲಕ್ಷ ರೂಪಾಯಿ ಇದಕ್ಕೂ ಲೋನ್ ಆಗುತ್ತೆ. ಓಕೆ, ಸೊ ಹಾಗೆ ನೋಡ್ತಾ ಇದೀರಾ, ವೈಟ್ ಕಲರ್ ಅಲ್ಲಿ i20 ಬೇಕು, ಎಲೈಟೆ ಬೇಕು ಅಂತ ಕೇಳ್ತೀರಲ್ಲ, KA 14 registered, Shivamogga ಗಾಡಿ. ಏನ್ ಡೀಟೇಲ್ಸ್?
Sir, 2017, single owner, 83,000 kilometre ಓಡಿದೆ. i20 Asta diesel, top end version. Price ಬಂದು 7.5 quoting, small negotiable ಆಗುತ್ತೆ. ಇದಕ್ಕೂ ನಿಮ್ಗೆ ಒಂದು ಐದೂವರೆಯಿಂದ 6 ಲಕ್ಷ ತನಕ ಲೋನ್ ಸಿಗುತ್ತೆ.
ಐದೂವರೆಯಿಂದ 6 ಲಕ್ಷ ರೂಪಾಯಿವರೆಗೂ ಇದಕ್ಕೂ ಕೂಡ ಲೋನ್ ಸಿಗ್ಬಿಡುತ್ತೆ. ಹಾಗೆ ಒಂದು Volkswagen Polo, high demand vehicle, grey colour ಅಲ್ಲಿ. ಇದರಲ್ಲೂ ಕೂಡ ನಿಮ್ಗೆ ನಾಲ್ಕು ಒಂದು 80% ಟೈರ್ ಸಿಗುತ್ತೆ. ಏನ್ ಡೀಟೇಲ್ಸ್ ಇದು?
ಇದು 2012, single owner, petrol, comfort line. ಬರೀ 40,000 ಕಿಲೋಮೀಟರ್ ಓಡಿದೆ. Single owner, showroom history, showroom maintained. 4,75,000 ಹೇಳ್ತಾರೆ, ಒಂದು ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಇದಕ್ಕೂ ಲೋನ್ ಸಿಗುತ್ತೆ. ಮೂರರಿಂದ ಮೂರು ಕಾಲು ಲಕ್ಷ ಲೋನ್ ಆಗುತ್ತೆ.
ಮೂರಿಂದ ಮೂರು ಕಾಲ್ ಲೋನ್ ಆಗುತ್ತೆ. ಓಕೆ, ಮತ್ತೆ ಒಂದು Swift ಇರುತ್ತೆ ಓಲ್ಡ್ ಶೇಪ್ ಅಲ್ಲಿ. ಈ ಡೀಟೇಲ್ಸ್ ಏನು?
ಇದು ಬಂದು 2010 diesel LDI.
LDI ನ ಇದು? ಓಕೆ.
93,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರು. ಪ್ರೈಸ್ ಬಂದು 375, ಒಂದು ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಲೋನ್ ಆಗಲ್ಲ, ಫುಲ್ ಕ್ಯಾಶಲ್ಲಿ ತಗೋಬೇಕು.
ಫುಲ್ ಕ್ಯಾಶ್, ಲೋನ್ ಆಗಲ್ಲ ಇದಕ್ಕೆ. 2010 model, single owner, VDI diesel ಗಾಡಿ.
ಹೌದು.
ಓಕೆ, ಸೊ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಾ, ಹಾಗೆ ಮತ್ತೆ ಒಂದು ಹೋಂಡಾ ಸಿಟಿ iV tech ಇರುತ್ತೆ. ಆರೆಂಜ್ ಕಲರ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಲುಕ್ ಅಂತ ಕೂಡ ಹೇಳ್ಬೋದು ಈ ಗಾಡಿ. ಇದ್ರಲ್ಲೂ ಕೂಡ ನಿಮ್ಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಬ್ರಿಡ್ಜ್‌ಸ್ಟೋನ್ ಟೈರ್ಗಳು ಸಿಗುತ್ತೆ. ಏನ್ ಡೀಟೇಲ್ಸ್ ಇದು?
ಇದು 2011, single owner, Honda City V version, petrol. ಬರೀ 30,000 ಕಿಲೋಮೀಟರ್ ಓಡಿದೆ. 4.25 ಲಕ್ಷ, ಒಂದು ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಇದಕ್ಕೂ ಲೋನ್ ಆಗುತ್ತಾ?
ಇದಕ್ಕೂ ಲೋನ್ ಸಿಗುತ್ತೆ.
ಎಷ್ಟಾಗ್ಬೋದು ಅಂದಾಜು?
ಇದಕ್ಕೆ ಒಂದು ಎರಡರಿಂದ ಎರಡೂವರೆ ಲಕ್ಷ ಲೋನ್ ಮಾಡ್ತೀವಿ.
ಎರಡು ಇಂದ ಎರಡೂವರೆ ಲಕ್ಷ ಲೋನ್ ಆಗುತ್ತೆ. ಓಕೆ, ಸೊ ನೋಡ್ತಾ ಇದ್ದೀರಾ, ಮತ್ತೆ ಒಂದು Swift ಗಾಡಿ ಇರುತ್ತೆ. VXI variant, KA 02, Bangalore ಗಾಡಿ, ವೈಟ್ ಕಲರ್ ಅಲ್ಲಿ. ಇದಕ್ಕೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಇರುತ್ತೆ. ಏನ್ ಡೀಟೇಲ್ಸ್ ಇದು?
ಸೊ ಇದು 17-18, single owner, VXI optional with single air bag ಬರುತ್ತೆ ಇದಕ್ಕೆ. 92,000 ಕಿಲೋಮೀಟರ್ ಓಡಿದೆ. 6.5 ಲಕ್ಷ ಹೇಳ್ತೀನಿ, ಸ್ಮಾಲ್ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ.
17 ಮಾಡಲ್?
17 manufacturing, 18 registration.
Okay, 17-18 ಗಾಡಿ. ಸೊ ನೋಡ್ತಾ ಇದೀರಲ್ಲ, ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುತ್ತೆ. ಜಸ್ಟ್ ಟೇಕ್ ಅಂಡ್ ಡ್ರೈವ್. ಹೊಸ ಗಾಡಿ ತಗೊಂಡು ಓಡಿಸ್ತಾ ಇರ್ತೀರಲ್ಲ, ಅದೇ ತರ ಈ ಗಾಡಿ ಕೂಡ ನಿಮಗೆ ಹೊಸ ಗಾಡಿ ತರಾನೇ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಕೂಡ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಗಾಡಿ ನೋಡ್ತಾ ಇದೀರಲ್ಲ, WRV iV Tech, Honda company ಅವ್ರದ್ದು VX variant. ಈ ಗಾಡಿ ಕೂಡ ತುಂಬಾ ಜನ ಕೇಳ್ತಾ ಇರ್ತಾರೆ. ಏನ್ ಡೀಟೇಲ್ ಸರ್ ಇದು?
ಸೊ ಇದು 2018, single owner, 64,000 kilometre ಓಡಿದೆ. Top end version with sun roof ಬರುತ್ತೆ ಇದಕ್ಕೂ ಕೂಡ.
Showroom history, showroom maintained.
Okay.
ಇದು ಡೈರೆಕ್ಟ್ ಕಸ್ಟಮರ್ ವೆಹಿಕಲ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಸ್ಕ್ರಾಚು ಡೆಂಟು ಆಗೇನೇ ಇದೆ.
ಓಕೆ.
ತಗೊಳ್ಳೋ ಕಸ್ಟಮರ್ ಮಾಡಿಸ್ಕೋಬೇಕು, ಬಟ್ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. 6.25 ಲಕ್ಷಕ್ಕೆ ಕೊಡ್ತಾರೆ ಸರ್ ಫೈನಲ್.
6.25 ಲಕ್ಷ ರೂಪಾಯಿ. ಇದಕ್ಕೂ ಕೂಡ ಲೋನ್ ಆಗ್ಬೋದಾ?
ಹಾಂ, 2000 6.25 ಲಕ್ಷನೂ ಲೋನ್ ಆಗುತ್ತೆ ಸರ್.
ಫುಲ್ ಲೋನ್ ಆಗುತ್ತೆ.
ಫುಲ್ ಟು ಫುಲ್ ಲೋನ್ ಆಗುತ್ತೆ.
ಸೊ ವೀಕ್ಷಕರೇ, ನೋಡ್ತಾ ಇರಲ್ಲ, ಒಳ್ಳೆ ಪ್ರೊಫೈಲ್ ಇಟ್ಕೊಂಡ್ ಬಂದ್ರೆ ನಿಮ್ಗೆ Zero Downpayment ಅಲ್ಲಿ ಈ ಗಾಡಿ ಕೂಡ ಸಿಗುತ್ತೆ. ಇದಕ್ಕೂ ಕೂಡ ನೀವೇನು 1 ರೂಪಾಯಿ ಕೂಡ ಕೊಡೋಂಗಿರಲ್ಲ. ಬರೀ ಬನ್ನಿ, ಡಾಕ್ಯುಮೆಂಟೇಶನ್ ಏನೇ ಇರುತ್ತೆ ಸಬ್ಮಿಟ್ ಮಾಡಿ, ಹೊಸ ಗಾಡಿ ತರ ಇದೆ, ತಗೊಂಡ್ ಹೋಗ್ಬೋದು ಆರಾಮಾಗಿ. ನೆಕ್ಸ್ಟ್ ಗಾಡಿ ನೋಡ್ತಾ ಇದೀರಲ್ಲ, ಇಟಿಯಾಸ್ ಲಿವಾ. ತುಂಬಾ ಜನ ಕೇಳ್ತಾ ಇರ್ತಾರೆ ಸರ್ ಲಿವಾ ಇದ್ರೆ ತೋರಿಸಿ ಅಂತ. ಬಟ್ ಈ ಗಾಡಿ ನಿಮ್ಗೆ ಸಿಗದೆ ತುಂಬಾನೇ ಅಪರೂಪ. ಶೋರು ಆಫ್ಟರ್ ಮಾರ್ಕೆಟ್ ನಿಮ್ಗೆ ಅಲಾಯ್ ವೀಲ್ಸ್ ಇದೆ. ಇದರಲ್ಲೂ ಕೂಡ ನಿಮ್ಗೆ 4 ಬ್ರಾಂಡ್ ನ್ಯೂ ಕಂಡೀಷನ್ ಟೈರ್ ಇರುತ್ತೆ. ಲಿವಾದಲ್ಲಿ ಡೀಸೆಲ್ ಪೆಟ್ರೋಲ್ ಇದು?
ಇದು ಡೀಸೆಲ್ ಸರ್.
ಡೀಸೆಲ್. ಏನ್ ಮಾಡಲು?
2012, second owner. ಹೌದು, 96,000 ಕಿಲೋಮೀಟರ್ ಓಡಿದೆ.
12, 12 ಮಾಡಲ್, ಸೆಕೆಂಡ್ ಓನರ್ ಇರುತ್ತೆ.
ಇದು ಕೂಡ ಶೋರೂಮ್ ಹಿಸ್ಟ್ರಿ, ಶೋರೂಮ್ ಮೇಂಟೈನ್. 4,90,000 ಹೇಳ್ತಿದ್ದು, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಲೋನ್ ಕೂಡ ಆಗುತ್ತೆ.
4.90.
3ರಿಂದ 3.5 ತನಕ ಲೋನ್ ಸಿಗುತ್ತೆ.
ಓಕೆ, ಮತ್ತೆ ಒಂದು ಡಿಸೈರ್, ರೆಡ್ ಕಲರ್ ಅಲ್ಲಿ ಒಂದು ಡಿಸೈರ್ ಇದೆ. ಈ ಡೀಟೇಲ್ಸ್?
2016, second owner, diesel, 1,16,000 kilometre ಓಡಿದೆ. 6,20,000 ಹೇಳ್ತೀನಿ, ನೆಗೋಷಿಯಬಲ್ ಆಗುತ್ತೆ. ಇದಕ್ಕೂ ಕೂಡ ಲೋನ್ ಆಗುತ್ತೆ. 80% ಲೋನ್ ಸಿಗುತ್ತೆ.
80% ಇದಕ್ಕೂ ಕೂಡ ಲೋನ್ ಸಿಗುತ್ತೆ.
ಎಸ್,
ಓಕೆ, ಮತ್ತೆ ಒಂದು ಬಲೆನೋ ಕೂಡ ಇರುತ್ತೆ. ರೆಡ್ ಕಲರ್ ಅಲ್ಲಿ ಬಲೆನೋ ಕೇಳೋರ್ಗೆ ಈ ವೇರಿಯಂಟ್ ಕೂಡ ಸಿಗುತ್ತೆ. ಏನ್ ಮಾಡಲ್ ಇದು?
ಇದು 2018.
ಓಕೆ, ಆಲ್ಫಾನಾ ಝೀಟಾ ಇದು?
ಝೀಟಾ ಇದು. ಇದು ಬಟನ್ ಸ್ಟಾರ್ಟ್ ಬರುತ್ತೆ, push button start with touch screen system ಬರುತ್ತೆ, ನ್ಯಾವಿಗೇಷನ್ ಬರುತ್ತೆ.
ಓಕೆ.
ರಿವರ್ಸ್ ಕ್ಯಾಮ್ರಾ ಒಂದು ಬರಲ್ಲ ಇದಕ್ಕೆ ಅಷ್ಟೇ.
ಓಕೆ.
ಇದು ಅಷ್ಟೇ, 32,000 ಕಿಲೋಮೀಟರ್ ಓಡಿದೆ. 7.60 ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. Manual transmission.
Okay, diesel petrol ಇದು?
ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಏನ್ ಹೇಳ್ತಾ ಇದ್ದೀರಾ?
ಇದು 7.60 ಹೇಳ್ತೀನಿ, ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಲೋನ್ ಎಷ್ಟಾಗ್ಬೋದು?
ಲೋನ್ ಒಂದು 6 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
6.5 ಲಕ್ಷ ಲೋನೇ ಆಗುತ್ತೆ ಇದಕ್ಕೆ. ಓಕೆ.